ಸ್ಟೂಡೆಂಟ್ ಇದ್ದವರು ಹೊಸ ಚಾನಲ್ ಅಂತ ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ಬ್ಯಾಕ್ ಹೋಗಬೇಡಿ. ಹೋದರೆ ಅದರಿಂದ ದೊಡ್ಡ ಲಾಸ್ ನಿಮಗೇನೆ. ಯಾಕಂದರೆ ಈ ವಿಡಿಯೋ ನಿಮ್ಮ ಎಕ್ಸಾಮ್ ಪ್ರಿಪರೇಷನನ್ನು ಮತ್ತೊಂದು ಬೇರೆ ಲೆವೆಲ್ಗೆ ತೊಗೊಂಡು ಹೋಗುವಂಥ video. Exam preparation, college assignment ಇಲ್ಲ ಯಾವುದೋ ಒಂದು ಟಾಪಿಕನ್ನು ಅರ್ಥ ಮಾಡ್ಕೊಳ್ಳೋಕೆ ನಿಮಗೆ ಕಷ್ಟ ಆಗ್ತಿದ್ರೆ, ಓದೋದಕ್ಕೆ, ರಿಸರ್ಚ್ ಮಾಡೋದಕ್ಕೆ, ಇಲ್ಲ ಯಾವುದೋ ಸಬ್ಜೆಕ್ಟ್ಗೆ ನಿಮ್ಮ ಸ್ವಂತ ನೋಟ್ಸ್ಗಳನ್ನು ತಯಾರಿಸೋದಕ್ಕೆ ನಿಮಗೆ ಸಾಧ್ಯ ಆಗ್ತಿಲ್ಲ ಅಂತಂದರೆ ಚಿಂತೆ ಬಿಡಿ. ಈ ವಿಡಿಯೋನ ಪೂರ್ತಿ ನೋಡಿದರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಖಚಿತ. ನಮಸ್ಕಾರ, ಚಾನಲ್ನ ಹದಿನೆಂಟನೇ ವಿಡಿಯೋಗೆ ನಿಮಗೆ ಸ್ವಾಗತ. ಫಸ್ಟ್ ವಿಡಿಯೋದಲ್ಲಿ ಪ್ರಾಮಿಸ್ ಮಾಡಿದ ಹಾಗೆ ಸ್ಪೆಷಲ್ ಮತ್ತು ಯೂನಿಕ್ ಫೀಚರ್ ಇರುವಂಥ ಮತ್ತೊಂದು ಹೊಸ ಸೀಕ್ರೆಟ್ ಆ್ಯಪನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಅಂತ ಇಲ್ಲಿ ಬಂದಿದ್ದೀನಿ. ಅಷ್ಟಕ್ಕೂ ಇವತ್ತು ನಾನು ನಿಮಗೆ ತಿಳಿಸೋದಕ್ಕೆ ಹೊರಟಿರೋ ಸೀಕ್ರೆಟ್ ಆ್ಯಪ್ ಹೆಸರು NotebookLM. ಇದು ನಿಮ್ಮ ಸ್ಟಡಿ, ರಿಸರ್ಚ್ ಹಾಗೆ ನಿಮ್ಮ ಸ್ವಂತ ನೋಟ್ಸ್ಗಳನ್ನು ತಯಾರಿಸೋದಕ್ಕೆ ನಿಮ್ಮ ಹತ್ರ ಇರೋ ಒಂದು ಸೂಪರ್ ಹೀರೋ. ಅಷ್ಟಕ್ಕೂ ಏನಿದು NotebookLM? NotebookLM ಅನ್ನೋದು ಗೂಗಲ್ನ ಒಂದು ಎ ಐ ಪವರ್ಡ್ ಅಪ್ಲಿಕೇಶನ್. ಇದು ನಿಮ್ಮ ಸ್ಟಡಿ ಮತ್ತು ನೋಟ್ಸ್ ತಯಾರಿಕೆಯನ್ನು ಸುಲಭಗೊಳಿಸುತ್ತೆ. ಏನಾಗಂದ್ರೆ ಅರ್ಥ ಆಗಲಿಲ್ಲ. ಉದಾಹರಣೆಗೆ ಅನ್ಕೊಳ್ಳಿ, ನೀವು ಯಾವುದೋ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂತ. ಪ್ರಿಪರೇಷನ್ಗೆ ಈಗ ನಿಮ್ಮ ಹತ್ರ ಸೋರ್ಸಸ್ ರೂಪದಲ್ಲಿ ಹತ್ತು ವೆಬ್ಸೈಟ್ ಆರ್ಟಿಕಲ್ಸ್, ಐದು ಯೂಟ್ಯೂಬ್ ವಿಡಿಯೋ, ಒಂದಿಷ್ಟು ಪಿ ಡಿ ಎಫ್ ಫೈಲ್ಗಳು, ಜೊತೆಗೆ ಒಂದಿಷ್ಟು ಅಲ್ಲಲ್ಲಿ ಕಾಪಿ ಮಾಡ್ಕೊಂಡಿರೋ ಟೆಕ್ಸ್ಟ್ಗಳು ಇದೆ ಅಂತ ಅನ್ಕೊಳ್ಳೋಣ. ಈಗ ಯೋಚನೆ ಮಾಡಿ, ಈ ಎಲ್ಲ ಸೋರ್ಸಸ್ಗಳನ್ನು ಚೆನ್ನಾಗಿ ಓದ್ಕೊಂಡು ಅಥವಾ ನೋಡಿ ಅರ್ಥ ಮಾಡಿಕೊಂಡು ಕಡೆಗೆ ಎಲ್ಲವನ್ನೂ ನಿಮ್ಮ ತಲೆಯಲ್ಲಿ ಒಂದೇ ಕಡೆಗೆ ಸೇರಿಸಿ ಅದರಿಂದ ಸಮರಿ ಅಥವಾ ನಿಮಗೆ ಅರ್ಥ ಆಗೋ ಥರ ನೋಟ್ಸ್ ಮಾಡಬೇಕು ಅಂದರೆ ನೋಟ್ಸ್ ಮಾಡಬೇಕು ಅಂದರೆ ಅದೆಷ್ಟು ಕಷ್ಟ. ಅದಕ್ಕಂತೂ ತುಂಬಾ ಪೇಷನ್ಸ್ ಬೇಕು. ಹಾಗಿದ್ರೆ NotebookLM ಈ ಕೆಲಸಕ್ಕೆ ಅಂತಾನೆ ಇರೋದಾ ಅಂತ ನೀವು ಕೇಳಿದರೆ ನನ್ನ ಕಡೆಯಿಂದ ಬರೋ ಉತ್ತರ ಹೌದು. NotebookLM App ಇಂಟರ್ಫೇಸಲ್ಲಿ ನೀವು ನೋಡ್ಬೋದು, ನೀವಿಲ್ಲಿ ಕಾಣ್ತಿರೋ ಪ್ರತಿಯೊಂದು ಬಟನ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿದಂಥ ಅಪ್ಲೋಡ್ ಮಾಡಿದಂಥ ಎಲ್ಲ ಸೋರ್ಸಸ್ಗಳನ್ನು ಅದು ಪಿ ಡಿ ಎಫ್ ಫೈಲ್ ಆಗ್ಬೋದು, ಯೂಟ್ಯೂಬ್ ವಿಡಿಯೋ, ವೆಬ್ಸೈಟ್ ಆರ್ಟಿಕಲ್ಸ್, ಅಷ್ಟೇ ಯಾಕೆ ಕಾಪಿ ಮಾಡ್ಕೊಂಡಿರೋ ಟೆಕ್ಸ್ಟ್ ಸಹ ಇರ್ಬೋದು. ಎಲ್ಲವನ್ನು ಒಂದೇ ಕಡೆಗೆ ಸೇರಿಸಿ NotebookLM ಒಂದು ನೋಟ್ಬುಕ್ ಅನ್ನು ತಯಾರಿಸುತ್ತೆ. ಹಾಗೆ ಆ ಎಲ್ಲ ಸೋರ್ಸಸ್ಗಳನ್ನು ಸ್ಟಡಿ ಮಾಡಿ ಅವುಗಳು ಯಾವುದ್ರ ಬಗ್ಗೆ ಇದೆ ಅಂತ ಬೇಸಿಕ್ ಆಗಿ ನಿಮಗೆ ಒಂದು ಸಮರಿಯನ್ನು ಕೊಡುತ್ತೆ. ಅಷ್ಟೇ ಅಲ್ಲ, ನಂತರ ನೀವು ನಿಮ್ಮ ಸ್ಟಡೀಸ್ ಅವಶ್ಯಕತೆಗೆ ತಕ್ಕ ಹಾಗೆ ನೀವು ನೋಟ್ಸ್ ಮಾಡ್ಕೋಬೇಕು ಅಂತಿರೋ ರೀತಿಯಲ್ಲಿ ಇದಕ್ಕೆ ಯಾವುದೇ ರೀತಿಯ ಪ್ರಶ್ನೆ ಕೇಳಿದ್ರೂ ಸಹ ನೀವು ಕೊಟ್ಟ ಸೋರ್ಸಸ್ಗಳನ್ನು ರೆಫರ್ ಮಾಡಿ PATTANTA ನಿಮಗೆ ಉತ್ತರವನ್ನು ಸಹ ಕೊಡುತ್ತೆ. ಸೋರ್ಸಸ್ ಇಂಗ್ಲಿಷ್, ಹಿಂದಿ ಅಥವಾ ಬೇರೆ ಯಾವುದೇ ಭಾಷೆ ಇರಲಿ, ನೀವು ಇದಕ್ಕೆ ಕನ್ನಡದಲ್ಲಿ ಪ್ರಶ್ನೆ ಕೇಳಿದ್ರೆ ಇದು ನಿಮಗೆ ಕನ್ನಡದಲ್ಲೇ ಉತ್ತರ ಕೊಡುತ್ತೆ. ಮತ್ತೇನೇನು ಬೇಕು ಸ್ಟಡಿ ಮಾಡೋದಕ್ಕೆ? ಇಷ್ಟಿದ್ರೆ ಎಲ್ಲ ಇದ್ದ ಹಾಗೆ ಲೆಕ್ಕ. ಈಗ ವಿಡಿಯೋದ ಮತ್ತೊಂದು part, NotebookLM App ಇಂಟರ್ಫೇಸಲ್ಲಿ ನೀವು ನೋಡ್ಬೋದು, ಸೆಂಟರಲ್ಲಿ ಚಾಟ್ ಸೆಕ್ಷನ್ ಇದೆ. ನಾನು ಆಗಲೇ ಹೇಳಿದಾಗೆ ನೀವಿಲ್ಲಿ ನಿಮಗೆ ಬೇಕಾದ ಪ್ರಶ್ನೆಗಳನ್ನು ಕೇಳಬಹುದು. ನಿಮಗೆ ಸುಲಭವಾಗಲಿ ಅನ್ನೋ ಉದ್ದೇಶದಿಂದ ಸೋರ್ಸಸ್ ಅಪ್ಲೋಡ್ ಮಾಡಿದ ಮೇಲೆ ಈ ಚಾಟ್ ಸೆಕ್ಷನಲ್ಲಿ ನೀವು ಏನೇನು ಪ್ರಶ್ನೆಗಳನ್ನು ಕೇಳಬಹುದು ಅಂತ ನಾನೊಂದು ಲಿಸ್ಟ್ ಮಾಡಿದ್ದೀನಿ. ಈ ಲಿಸ್ಟನ್ನು ಒಂದ್ಸಲ ನೀವು ನೋಡ್ಬಿಟ್ರೆ ಇವತ್ತಿಂದಾನೇ ಈ ಆ್ಯಪನ್ನು ನೀವು ಎಫೆಕ್ಟಿವ್ ಆಗಿ ಬಳಸೋದಕ್ಕೆ ಸಾಧ್ಯ ಆಗುತ್ತೆ. ಈ ಸೆಕ್ಷನ್ ತುಂಬಾನೇ ಇಂಪಾರ್ಟೆಂಟ್, ಸೊ ಯಾರೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಆದರೆ ಅದಕ್ಕಿಂತ ಮುಂಚೆ ಒಂದೇ ಒಂದು ಸಣ್ಣ ರಿಕ್ವೆಸ್ಟು, ಎಲ್ಲರೂ ವಿಡಿಯೋಗಳನ್ನು ನೋಡ್ತೀರಾ, ನಾಲೆಜ್ ಇಂಪ್ರೂವ್ ಮಾಡ್ಕೋತೀರಾ, ಅದೇನೋ ಖುಷಿನೇ. ಆದರೆ ನೀವು ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದು ಸಹ ಅಷ್ಟೇ ಸತ್ಯ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೀವು ಪೂರ್ತಿ ನೋಡಿದಾಗಲೇ ವಿಡಿಯೋ ಮಾಡೋದಕ್ಕೆ ಹಾಕಿರೋ ಅಷ್ಟೊಂದು ಎಫರ್ಟ್ಗೂ ನಿಜವಾದ ಬೆಲೆ ಸಿಗೋದು. ಸೊ ಯಾರೂ ಹಾಗೆ ನೆಗ್ಲೆಕ್ಟ್ ಮಾಡಬೇಡಿ, ಮನಸ್ಸಿಂದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರೋ ವಿಡಿಯೋಗಳಲ್ಲಿ ನಿಮಗೆ ಯಾವುದು ಇಂಟ್ರೆಸ್ಟ್ ಇರುತ್ತೋ ಅದನ್ನು ಮಾತ್ರ ನೋಡಿ. ಯಾವುದೋ ಒಂದನ್ನು ಯೂಸ್ ಇಲ್ಲ, ವೇಸ್ಟ್ ಅಂತ ಅನ್ಸಿದ್ರೆ ಅದನ್ನು ಅಲ್ಲಿಗೆ ಬಿಟ್ಬಿಡಿ, ಓಪನ್ ಸಹ ಮಾಡೋದಕ್ಕೆ ಹೋಗಬೇಡಿ. ಆದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಎಸ್, ಈಗ ಟಾಸ್ಕ್ ಪ್ರಶ್ನೆಗಳ ಲಿಸ್ಟನ್ನು ನೋಡೋಣ. Number one, ask doubt. ಉದಾಹರಣೆಗೆ ಹಿಸ್ಟ್ರಿ ಸೋರ್ಸಸ್ ಫೈಲ್ಗಳನ್ನು ಅಪ್ಲೋಡ್ ಮಾಡಿ ಮತ್ತೆ ಚಾಟ್ ಸೆಕ್ಷನಲ್ಲಿ ಕೇಳಿ ಹದಿನೆಂಟುನೂರ ಐವತ್ತೇಳರಲ್ಲಿ ಏನಾಯಿತು. ಇದು ನಿಮಗೆ ನೀವು ಅಪ್ಲೋಡ್ ಮಾಡಿರೋ ಸೋರ್ಸಸ್ಸಿಂದ ಸರಿಯಾದ ಉತ್ತರವನ್ನು ನಿಮಗೆ ಕೊಡುತ್ತೆ.
Number two, make summary. ಉದಾಹರಣೆಗೆ ನಿಮ್ಮ ಪಿ ಡಿ ಎಫ್ ಅಲ್ಲಿ ಫಿಫ್ಟೀನ್ ಪೇಜ್ ಇರೋ ಒಂದು ಚಾಪ್ಟರ್ ಇದೆ ಅಂತ ಅನ್ಕೊಳ್ಳೋಣ. ನೀವು ಇದಕ್ಕೆ ಶಾರ್ಟ್ ಮತ್ತೆ ಓದೋದಕ್ಕೆ ಸುಲಭ ಇರುವಂಥ ರೀತಿ ಆ ಚಾಪ್ಟರ್ನ ಸಾರಾಂಶವನ್ನ ಕೇಳ್ಬೋದು. ಅದು ಚಾಪ್ಟರ್ ಹೆಸರನ್ನ ಹಾಕಿ. Number three, create question and answers. ನೀವು ಚಾಟ್ ಸೆಕ್ಷನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನ ಲಿಸ್ಟ್ ಮಾಡಿಕೊಡು ಅಂತಾನು ಕೇಳ್ಬೋದು. Number four, find important points. Sources ಅಲ್ಲಿ ಟಾಪಿಕ್ ಬಗ್ಗೆ ಇರೋ ಕೀ ಪಾಯಿಂಟ್ಸ್ ಅಥವಾ ಡೆಫಿನಿಷನ್ಸ್ ಅಂತ ಏನೇನಿದೆಯೋ ಅದನ್ನೆಲ್ಲ ಹೈಲೈಟ್ ಮಾಡಿ ಒಂದು ಲಿಸ್ಟ್ ಮಾಡಿಕೊಡು ಅಂತ ನೀವು ಕೇಳ್ಬೋದು. ಹಾ, ಇವುಗಳನ್ನೆಲ್ಲ ನಾನು ಮನಸ್ಸಿಗೆ ಬಂದಾಗ ಇಮ್ಯಾಜಿನ್ ಮಾಡ್ಕೊಂಡು ಹೇಳ್ತಿಲ್ಲ. ಇಲ್ಲಿ ಲಿಸ್ಟ್ ಮಾಡಿರೋ ಪ್ರತಿಯೊಂದು ಟಾಸ್ಕನ್ನು NotebookLM ತುಂಬಾ ಅಕ್ಯುರೇಟ್ ಆಗಿ ನಿಮಗೆ ಮಾಡಿಕೊಡುತ್ತೆ. ಮುಂದೆ ಆ್ಯಪ್ನ ಯೂಸ್ ಮಾಡೋದಕ್ಕೆ ಶುರು ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಈ ಆ್ಯಪ್ನ ಪವರ್ ಏನು ಅಂತ. Number five, explain hard topics. ಯಾವುದೋ ಡಿಫಿಕಲ್ಟ್ ಆಗಿರೋ ಟಾಪಿಕ್ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ಟೀಚರ್ ತರಹ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಇದಕ್ಕೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನೀವು ಕೇಳ್ಬೋದು. Number six, compare two topics. ಎಕ್ಸಾಮಲ್ಲಿ ಯೂಶ್ವಲಿ ಈ ರೀತಿ ಪ್ರಶ್ನೆಗಳು ಸಿಮಿಲಾರಿಟಿ ಮತ್ತು ಡಿಫರೆನ್ಸಸ್ ಮೇಲೆ ಬಂದೇ ಬರುತ್ತವೆ. ಹಾಗಿದ್ರೆ ಕೇಳಿ ಇದಕ್ಕೆ ಎರಡು ಟಾಪಿಕ್ ನಡುವೆ ಸೈಡ್ ಬೈ ಸೈಡ್ ಕಂಪ್ಯಾರಿಸನ್ ಕೊಡುವಂತ. Number seven, make practice questions of any topic, any subject. Number eight, translate other language notes into Kannada. Number nine, make flash cards. ಎಕ್ಸಾಮ್ಗೂ ಮುಂಚೆ ರಿವಿಷನ್ ಮಾಡೋದಕ್ಕೆ ಸುಲಭ ಆಗೋ ಫ್ಲ್ಯಾಶ್ ಕಾರ್ಡ್ಸ್ ಅನ್ನು ಸಹ ನೀವು ಇದಕ್ಕೆ ಕೇಳ್ಬೋದು. ಇದು ಕ್ವಿಕ್ ಆಗಿ ಕ್ವಶನ್ ಅಂಡ್ ಆನ್ಸರ್ ಫಾರ್ಮೆಟಲ್ಲಿ ಫ್ಲ್ಯಾಶ್ ಕಾರ್ಡ್ಸ್ ಅನ್ನು ನಿಮಗೆ ತಯಾರು ಮಾಡಿ ಕೊಡುತ್ತೆ. NotebookLM ಇನ್ನೂ ಸಾಕಷ್ಟು ಟಾಸ್ಕ್ಗಳನ್ನು ಮಾಡೋ ಕೆಪಾಸಿಟಿಯನ್ನು ಹೊಂದಿದೆ. ಇದೇ ರೀತಿ ಹೇಳ್ತಾ ಹೋದ್ರೆ ಈ ವಿಡಿಯೋ ಮ್ಯಾರಥಾನ್ ವಿಡಿಯೋ ಆಗೋದಂತೂ ಸತ್ಯ. ಅದಕ್ಕಾಗಿ ಸ್ಟಡಿ ಮಾಡಬೇಕಾದಾಗ ಎಕ್ಸಾಮ್ ಪ್ರಿಪರೇಷನ್ಗೆ ಮೋಸ್ಟ್ ಕಾಮನ್ ಆಗಿ ಗೊತ್ತಿರಲೇಬೇಕು ಅಂತ ನನಗೆ ಅನ್ಸಿರೋ ಟಾಸ್ಕ್ಗಳನ್ನು ಮಾತ್ರ ಇಲ್ಲಿ ಲಿಸ್ಟ್ ಮಾಡಿ ನಿಮಗೆ ತಿಳಿಸಿದ್ದೀನಿ. ಇವತ್ತಿಂದಾನೇ ಎಫೆಕ್ಟಿವ್ ಆಗಿ ಈ ಆ್ಯಪನ್ನು ಬಳಸೋದಕ್ಕೆ ಶುರು ಮಾಡಿ. ನಾನು ಆಗಲೇ ರಿಕ್ವೆಸ್ಟ್ ಮಾಡಿದಾಗೆ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಅದು ಮನಸ್ಸಿಂದ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ NotebookLM App ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.